ಸಬೀಕರು ಸಗುಣ ರೂಪದವರು. ಸಭಾದಲ್ಲಿ ತಾಯಿ ಇಲ್ಲ ತಂದಿನೇ ಹೌದು. ಹೌದು, ಸಭಾದಲ್ಲಿ ತಾಯಿ ಇಲ್ಲ ತಂದಿನೇ ಹೌದು. ಲೇ ಮನೆಯಲ್ಲಿ ದೇವ್ರ್ಯಾವ್ದ ಹೊರಗಿನ ದೇವ್ರ್ಯಾವ್ದು, ನೀ ಹುಡುಕು ದೇವರೇನ ಮತ್ಯಾವದೋ. ಹುಡುಗಿ ಮನೆಯಲ್ಲಿ ದೇವ್ರ್ಯಾವ್ದು ಹೊರಗಿನ ದೇವ್ರ್ಯಾವ್ದು, ನೀ ಹುಡುಕು ದೇವರೇನ ಮತ್ಯಾವದೋ. ಏ ಸಕಾಮ್ಯ ನಿಷ್ಕಾಮ್ಯ ಭಕ್ತಿ ಎರಡರಲ್ಲಿ, ನಿಷ್ಕಾಮ್ಯ ಭಕ್ತರಿಗೆ ನಿಜ ದ್ರವ್ಯ. ಹೌದು, ನಿಷ್ಕಾಮ್ಯ ಭಕ್ತರಿಗೆ ನಿಜ ದ್ರವ್ಯ. ಸಕಾಮ್ಯ ಭಕ್ತರಿಗೆ ಫಲ ಸಿಗತದ ಖರೆ, ಅವನ ರೂಪ ಸಿಗೋದಿಲ್ಲ ದೇವ್ಯ. ಸಕಾಮ್ಯ ಭಕ್ತರಿಗೆ ಫಲ ಸಿಗತದ ಖರೆ, ಅವನ ರೂಪ ಸಿಗೋದಿಲ್ಲ ದೇವ್ಯ. ಅದಕ್ಕೆ ಯಾವ ಪ್ರಕಾರವಾಗಿ ಹೇಳ್ತಾ ಇದ್ದಾರೆ ಕವಿಗಳು?
ಹೌದ್ರಿ.
ಸಕಾಮ್ಯ ನಿಷ್ಕಾಮ್ಯ ಭಕ್ತಿ ಎರಡರಲ್ಲಿ ನಿಷ್ಕಾಮ್ಯ ಭಕ್ತರಿಗೆ ನಿಜ ದ್ರವ್ಯ ಅಂತ ಹೇಳ್ತಾರ.
ಎರಡರಲ್ಲಿ ಹೌದಲ್ಲ?
ಯಾವ ಸಕಾಮ್ಯ ಭಕ್ತಿ ಮಾಡ್ತಾನ
ಹೌದು, ಸಕಾಮಾಗಿ ಫಲ ಸಿಗ್ತವ, ಖರೆ ದೇವ್ರು ಸಿಗಂಗಿಲ್ಲ.
ಫಲ ಸಿಗ್ತದ, ದೇವ್ರು ಸಿಗಂಗಿಲ್ಲ.
ನಿಷ್ಕಾಮದಿಂದ ಭಕ್ತಿ ಮಾಡಿದವನು ಪರಮಾತ್ಮನ ಭೇಟಿ ಆಕದ.
ಹೌದ್ರಿ, ಪರಮಾತ್ಮನ ಭೇಟಿ ಆಗ್ತದ.
ಆ ಕವಿಗಳೊಂದು ಮಾತೈತಿ,
ಕವಿಗಳ ಮಾತೈತಿ, ಹೆಣ್ಮಗಳು ಕೇಳತ್ತಾಳ.
ಯಾಕಂದ್ರ ಜೋ ಕವಿ ದೇಖ ಓ ರವಿ ನ ದೇಖ ಅಂತಾರ.
ಏ ಜೀವ ಕವಿ ದೇಕ ಓ ರವಿನ ದೇಕ ಅಂತ ಹೇಳ್ತಾರ.
ಅಂದ್ರ ಕವಿ ಕಂಡಂತ ವಸ್ತು ಆ ಸೂರ್ಯ ಸಹಿತ ನೋಡಿಲ್ಲ.
ನೋಡಿಲ್ಲ.
ಸೂರ್ಯ ಎಲ್ಲ ನೋಡ್ಯಾನ.
ಹೌದ್ರಿ.
ಒಂದಳು ಅವ ಕತ್ತಲು ನೋಡಿಲ್ಲ.
ಏನ್ ಉಳ್ದೈತ್ರಿ? ಕತ್ತಲು ನೋಡಿಲ್ಲವ.
ಅವ ಬರುದು ಎಲ್ಲಿರ್ತತೇನೋ ಪಟ್ಟಾಗಿರ್ತೈತೆ ಅಲ್ಲ ಕತ್ತಲ.
ಅವ 7 ಗಂಟೆಗೆ ಸೂರ್ಯ ಉದಯ ಆಗತಾನ, ಇದು ಕತ್ತಲ 5 ಗಂಟೆಗೆ ಓಡಿರ್ತೈತಿ. ಇಂದು ಹೊತ್ತು ಮುನ್ಗೊಟ್ಟಿಗೆನ ಇನ್ನ ನಾಲ್ಕು ನೋಟಿಗೆನ ಹುಡುಗಿ ಓಡ್ಲಾಕ ನೋಡ್ತೈತಿ. ನೀವು ಬಿಡಬೇಡ್ರಿ ತಡೋಳ ಗ್ರಾಮದವ್ರ.
ಅದಕ್ಕ ರವಿ ಕತ್ತಲ್ ನೋಡಿಲ್ಲ.
ರವಿ ಏನ್ ನೋಡಿಲ್ಲ?
ಕತ್ತಲ್ ನೋಡಿಲ್ಲ.
ಹಾ ಹಾ.
ಈ ಕವಿ ಕತ್ತಲು ಕಂಡಾನ, ಬೆಳಕನ್ನು ಕಂಡಾನ.
ಏನು ಈ ಕವಿ ಇದ್ದವ ಕತ್ತಲು ನೋಡ್ಯಾನ, ಬೆಳಕು ಕಂಡ್ಯಾನ.
ಭೂತ ಭವಿಷ್ಯ ವರ್ತಮಾನ ಮೂರು ತಿಳಿದು ಅವರು ಕವಿಗಳ ಮಾಡ್ಯಾರ.
ಏನು ಮೂರು ತಿಳಿದುಕೊಂಡ ಕವಿ ಮಾಡ್ಯಾರ.
ಅದಕ್ಕೆ ತಾಳದಾಗ ಸೂರ್ದಾಗ ಮೊದಲ ಹಾಡು ಕಲೀರಿ ಅಂದರು.
ಹೌದ್ ಹೌದ್ರಿ.
ಸಾಮವೇದ ಮುಖದಿಂದ ಹುಟ್ಟಿ ಬಂದಂತ ಈ ಗಾನಕಲಾ,
ಸಾಮವೇದ ಮುಖದಿಂದ ಹುಟ್ಟಿ ಬಂದಂತ ಗಾನಕಲಾದ
ಇದು ಎದ್ರ ಎದ್ ಸಂಬಂಧಪಟ್ಟದಪ್ಪ ಅಂತಂದ್ರೆ ತನ್ನ ಸ್ವತ್ತಕ್ಕೆ ಹಿತಕ್ಕಾಗಿ ಆನಂದ ಪಡೆಯುವ ಸಲುವಾಗೈತಿ.
ಹೌದ್ ಹೌದ್ರಿ.
ಇನ್ನೊಬ್ರಿಗೆ ತ್ರಾಸ ಕೊಡುವುದಲ್ಲ, ನಿನ್ನ ಆನಂದಕ್ಕಾಗಿ ಈ ಗಾನ ಉತ್ಪತ್ತಿ ಆಗೈತಿ.
ತ್ರಾಸ ಕೊಡುವುದಲ್ಲ, ಹೌದು.
ನಮಗೆ ಅದಕ್ಕೆ ಅಂದಾರ ಕಬೀರದಾಸರು.
ಏನಂದಾರ್ರಿ?
ತಾಲ ಸೂರ್ ಮೇ ಬಂದು ರಹೇತೋ ಗೀತ ಗಾನ ನೈತೋ ಸಗ್ಗೆ ಮಾಕು ಜಾನ.
ಏನು ಸಗ್ಯ ಮಾಕೋ ಜಾನ ಅಂತ ಹೇಳ್ತಾರ ಅವರು.
ನೋಡ್ತಮ್ಮ, ನೀ ಸೂರ್ ಕಟ್ಟಿದಿ ಎತ್ರ ಹುಡುಗಿ ಆಡ್ತದ ತೆಳಗ ಇಲ್ಲ.
ಹಾ ಹಾ.
ನಾವೇನು ಅನ್ನಂಗಿಲ್ಲ, ಇರ್ಲಿ.
ಅನ್ನೋದು ಬೇಡತ್ತೀರ?
ಅನ್ನೋದು ಬ್ಯಾಡ.
ಯಾಕ ನೀವು ಕಲಿಸಿದಂತ ಗುರುಗಳದ್ರಿ ಹೇಳ್ರಲ್ಲ.
ನಾ ಕಲ್ಸೀನಿ, ಈ ಪ್ರಕಾರ ಕಲ್ಸಿಲ್ಲ.
ಹಾ, ಯಾವ ಪ್ರಕಾರ ಕಲಿಸಿರಿ?
ಈಗೇನ್ ಆಡದ ಅವ್ರು ಸೂರ್ ಕಟ್ಟಿ ಅವ್ರು ಸ್ವತಃ ಕಲ್ತಾರ ಇದು.
ಹಾ. ಇದನ್ನ ಈ ಕಡೆ ಸ್ವತಃ ಕಲಿತಾರ್ರಿ.
ನನ್ನ ಮನೆ ಇರ್ತಾನ, ನಾ ಸೂರ್ ಬಿಟ್ಟು ಅದ್ರ ಕೂಡವಲ್ಲ, ಪ್ರಾಣವಾದ್ರೂ ಪರವಾಗಿಲ್ಲ.
ಹೌದ್ ಹೌದ್ರಿ.
ಅಂತ ಮನ್ತಾನ ಯಪ್ಪ, ನಂದು ಮೂರು ತಲೆ ಹೋಗ್ಯಾವ ಸೂರ.
ಇದ್ರಾಗ ಹೋಗೈತಿ.
ಹೌದು, ಎಲ್ಲರಿಗೂ ಬರ್ತೈತಿ.
ಮತ್ ಇವ್ರ ಗುರುವಿನಗಿಂತ ಶಾನೆ ಆದ್ರಲ್ಲ ಸೂರ್ ಕಟ್ಲತ್ರ ಅಂದ್ರ.
ನಾವೇ ನನಗಿಲ್ಲ.
ಹಾ ಹಾ.
ಏನೋ ನಿಮಗೆ ದೇವ್ರು ಎಷ್ಟು ಬುದ್ಧಿ ಕೊಡ್ತಾನ ಅಷ್ಟು ಮಾಡ್ತೀರಪ್ಪ.
ಮಾಡ್ಲತ್ಯಾರ್ರಿ, ಮಾಡ್ಲತ್ಯಾರು.
ಎಷ್ಟು ತಿಳಿತದ ಅಷ್ಟು ಕಟ್ತೀರಿ, ಎಷ್ಟು ತಿಳಿತದ ಅಷ್ಟು ಹಾಡ್ತೀರಿ, ಎಷ್ಟು ಬಿಡ್ತೀರಿ ಅಷ್ಟು ಬಿಡ್ತೀರಿ.
ಹಾ ಹಾ.
ಅದು ಸಣ್ಣವ್ರು ಇರ್ತೀರಿ ಅನ್ಬೇಕು, ನಿಮ್ಮ ತಪ್ಪು ಯಾರು ತೆಗಿಯಂಗಿಲ್ಲ.
ತೆಗಿಯಂಗಿಲ್ಲ ಅಂತ ಹೇಳ್.
ನಿಮ್ಮ ತಪ್ಪು ಮಾತ್ರ ನಮ್ಮ ಕಡೆ ಮಾಡುವಂತ ತೆಗಿತಾರೆ. ಯಾಕೆ ತೆಗಿತಾರೆ?
ಯಾಕ್ರಿಪ್ಪ?
ನೀವು 3 ವರ್ಷ ಕಲ್ತೀರಿ ನಮ್ಮ ಕೈಯಾಗೆ.
ಹೌದ್ ಹೌದ್ರಿ.
ಇದ್ರ ಮೇಲೆ ಎಷ್ಟು ನೋಡ್ಬೇಕಾದ್ರೆ ಹವ್ಯಾಸಕ್ಕಾಗಿ ಎಲ್ಲ ನಡೆದಾರ.
ಹಾ ಹಾ.
ಅವ್ರು ಮೊದಲೇ ಆ ಫೋನ್ದೊಳಗೆ ಎಲ್ಲ ಹೇಳ್ಯಾರ.
ಹೇಳ್ಯಾರ್ರಿ.
ಏಪ್ಪ ನಿನ್ನ ಕೈ ಕಲ್ತ ಗಡಿ ಏನೋ ತಂದರು.
ಹಾ ಹಾ.
ಅದಕ್ಕೆ ಅವರಿಗೆಲ್ಲ ಸರಿಯಾಗಿ ಆತ್ಮ ಸಂತೋಷ ಆಗುವಂತೆ, ಆನಂದ ಆಗುವಂತೆ ಅಂತಿಂತ ವಿಷಯ ಮಾತಾಡ್ರಿ, ಅಂತಿಂತ ಪದಗಳು ಹಾಡ್ರಿ.
ಆಗುವಂತೆ, ಹೌದ್ರಿ. ಏ ಸಕಾಮ್ಯ ನಿಷ್ಕಾಮ್ಯ ಭಕ್ತಿ ಎರಡರಲಿ, ಹುಡುಗಿ ನಿಷ್ಕಾಮ್ಯ ಭಕ್ತರಿಗೆ ನಿಜ ದ್ರವ್ಯ. ಹೌದು, ನಿಷ್ಕಾಮ್ಯ ಭಕ್ತರಿಗೆ ನಿಜ ದ್ರವ್ಯ. ಏ ಸಕಾಮ್ಯ ಭಕ್ತರಿಗೆ ಫಲ ಸಿಗತದ ಖರೆ, ಅವನ ರೂಪ ಸಿಗೋದಿಲ್ಲ ದಿವ್ಯ. ಏ ಸಕಾಮ್ಯ ಭಕ್ತರಿಗೆ ಫಲ ಸಿಗತದ ಖರೆ, ಅವನ ರೂಪ ಸಿಗೋದಿಲ್ಲ ದಿವ್ಯ. ಏ ಅನುನ್ಯಕ್ಕಿಂತಲೂ ಅತ್ಯಂತ ಭಾವಕ್ಕೆ ಲೇ ಒಲಿತಾನ ಶಿವ ಮೆಚ್ಚಿ ಕರ್ತವ್ಯ. ಹೌದು, ಒಲಿತಾನ ಶಿವ ಮೆಚ್ಚಿ ಕರ್ತವ್ಯ.
ಏ ನಾನು ನೀನು ಎಂಬ ಭ್ರಾಂತಿ ಸುಳ್ಳೈತಿ, ಕವಿಗಳ ರಚಿಸಿದ ಈ ಕಾವ್ಯ. ತಗೊಂಡಿಡ್ರಿ ಅಣ್ಣ ಇನ್ನೊಂದ್ ಸ್ವಲ್ಪ. ಅನುನ್ಯಕ್ಕಿಂತಲೂ ಅತ್ಯಂತ ಭಾವಕ್ಕೆ ಫಲಿತಾನ ಶಿವ ಮೆಚ್ಚಿ ಕರ್ತವ್ಯ.
ಭಾವಕ್ಕೆ
ಅದಕ್ಕೆ ಹೆಣ್ಮಗಳು ಹೇಳತ್ಯಾರ, ಹಂಕಾರ ಮಾಡಿ
ಹೇಳು. ಹೌದು,
ಬಂದೈತಿ ಅಂತ ಹೇಳತ್ಯಾರ ಅವರು.
ಹೌದಲ್ಲ?
ಅಹಂಕಾರ ಮಾಡಬೇಡ ಅಂತ ಹೇಳ್ತಾಳೆ.
ಹಂಕಾರ ಮಾಡ್ಬೇಡ್ರಿ ಪದ್ಯದೊಳಗ ಅವ್ರು ಹೇಳತ್ಯಾರ.
ಮಂದಿ ಹೇಳ್ತಾರ, ನಾವು ಬದಲಿಗೆ ಎತ್ತಿತ್ತಾರೆ,
ನೀವು ಏನು ಮಂದಿಗೆ ಅವ್ರು ಹೇಳ್ತಾರ, ತಾವ ತಿಲ್ಲತ್ತೀರಿ, ಅಡ್ಗಾಯಿ ಮಾಡಿ ಹೊಡ್ಲತ್ತಾರತ್ತೀರಿ ನೀವು.
ಬದಲಿಗೆ ಎತ್ತಿತ್ತಾರೆ. ಅವ ತಾಳ್ಬಾರ್ದು ಮಕ್ಕಳ ಮಕ್ಕಳ ಚಂದ ಗಿಡಗಳು
ಗಿಡಗಳು ಹಚ್ಚಾನ್ರಿ ಬದ್ನಿಕಾಯ್ದು.
ಅಲ್ಲೇ ಐತಲ್ಲ.
ಹಾ ಹಾ, 2 ದಿವ್ಸ ಇದ್ರಿ?
ಭಾಳ ಒಂದು ತಿಂಗಳ.
ಹಾ, ಒಂದ್ ತಿಂಗಳಿದ್ರ
ಒಂದು ತಿಂಗಳಿದ್ದೀನಿ, ಒಂದು ತಿಂಗಳ ಒಂದು ಬುಟ್ಟು ಬದ್ನಿಕಾಯಿ ತಿಂತಾವ.
ಒಂದ್ ಬುಟ್ಟಿ ತಿನ್ಸ್ಯದಾರ ನಿಮಗ?
ನಾ ತಿಂದಿಲ್ಲ, ಅವ ತಿಂದಾನ.
ಹಾ
ಮಂದಿಗೆ ತಿನ್ನುತ್ತಾನ, ತಿನ್ಬೇಡ ಅಂತಾನ,
ಹಾ ಹಾ, ಮಂದಿಗೆ ಬ್ಯಾಡತಾನ ತಾತಿತ್ತಾನ.
ತಿಂತಾನ.
ಅದಕ್ಕೆ ಯಾವ ಪ್ರಕಾರವಾಗಿ ಹೇಳತ್ತಾರ ಕವಿಗಳು?
ಹೇಳಿ.
ಅನುನ್ಯಕ್ಕಿಂತಲೂ ಅತ್ಯಂತ ಭಾವಕ್ಕೆ ಒಲಿತಾನ ಶಿವಮೆಚ್ಚಿ ಕರ್ತವ್ಯ.
ಹೌದು.
ನಾನು ನೀನು ಎಂಬ ಭ್ರಾಂತಿ ಸುಳ್ಳೈತಿ, ಕವಿಗಳ ರಚಿಸಿದ ಈ ಕಾವ್ಯ.
ಹೌದಪ್ಪ.
ಹೋಲಿ.
ಯಾರು ನಾನು ಎಂಬ ವಿಚಾರ ಮಾಡೋದಕ್ಕೆ ಗುರು ಬೇಕಂತ ಹೇಳ್ತಾರ.
ಹಾ, ಗುರು ಬೇಕು.
ಹೌದು.
ಈಗೇನು ಗುರು ಬೇಡ.
ಯಾರು ನಾನು ಎಂಬ ವಿಚಾರ ಮಾಡೋದಕ್ಕ ಗುರು ಬೇಕ, ಯಾವುದು ಗುರು ಬೇಕ. ಗುರು ಪಾದಕ ಶರಣಾಗಬೇಕ, ಹವದು ಆಗಬೇಕ. ಗುರು ಪಾದಕ ಶರಣಾಗಬೇಕ, ಹವದು ಆಗಬೇಕ. ಗುರುವಿನ ಯೋಗ ಕ್ಷೇಮ ಸ್ಥಿತಿ ಗತಿ ಹವದು ತಿಳಿಬೇಕು. ಗುರು ಸೇವೆ ಮಾಡಿ ಬೆಳಿಬೇಕು, ಹವದು ಬೆಳಿಬೇಕು. ಗುರು ಸೇವೆ ಮಾಡಿ ಬೆಳಿಬೇಕು, ಹವದು ಬೆಳೆಯಬೇಕು. ಏ ತನ್ನಂತೆ ಪರರೆಂದು ಭಾವಿಸಿ ನಡೆಯುವುದು ಕೋಟಿ ಗೊಬ್ಬನಿಗೆ ಬರಬಹುದು. ಹೌದು, ಕೋಟಿ ಗೊಬ್ಬನಿಗೆ ಬರಬಹುದು. ದೇವ್ರ್ಯಾವುದು ಹೊರಗಿನ ದೇವ್ರ.
ಏ ಜನ್ಮಾತ್ಮಕಿಲ ಜೀವ ಭಾವಕ್ಕೆ ಸೋತೆ, ಏ ಜಗದ ಜಂಜಾಟ ಇದು ಹುಚ್ಚಕಾಯಿದೆ. ಹೌದು, ಜಗದ ಜಂಜಾಟ ಇದು ಹುಚ್ಚಕಾಯಿದೆ. ಏ ಜನನ ಮರಣದ ಜಾಳಿಗೆ ಸೋತ್ಯದ ಜೀವ ಭಾವದ ಮೇಲೆ ಇವಾಯಿದೆ. ಹುಡುಗಿ ಜನನ ಮರಣದ ಜಾಳಿಗೆ ಸೋತ್ಯದ ಜೀವ ಭಾವದ ಮೇಲೆ ಇವಾಯಿದೆ. ಏ ಶಮದ ಮಾದಿಯೋ ಶಟ ಸಂಪತ್ ಲಕ್ಷಣೆಯೋ, ಸಚಿತ್ತಾನಂದ ನನಪಾಯಿದೆ. ಹೌದು, ಸಚಿತ್ತಾನಂದ ನನಪಾಯಿದೆ. ಏ ಮುಸರಿ ಮೇಲೆ ನಾನ ಕೂಡ್ತದ ಹುಡುಗಿ, ಬೆಂಕಿ ಮೇಲೆ ನಾನ ಗುರಭವದೆ. ಏ ಬೆಂಕಿ ಮೇಲೆ ನಾನ, ಮುಸರಿ ಮೇಲೆ ನಾನ ಕೂಡ್ತದ ಹುಡುಗಿ, ಬೆಂಕಿ ಮೇಲೆ ನಾನ ಉರಭವದೆ. ಏ ದಿವ್ಯ ಜ್ಯೋತಿ ದೀರ್ಘ ಜ್ಞಾನದ ಅಗ್ನಿಯೋಳು, ತಲಿಯೋಳು ಕವಿ ಇದ್ದ ಮರಿಭವದೇ. ಹೌದು, ತಲಿಯೋಳು ಕವಿ ಇದ್ದ ಮರಿಭವದೇ. ಏ ಭವಿ ತೀರಗಿತ್ತ ಬೆಂಕಿ ತಲಿಯೋಳು ಇಟ್ಟಕೊಂಡು ರವಿಗೆ ಕಾತ್ತರೆ ತಡಿಭವದೇ. ಭವಿ ತೀರಗಿತ್ತ ಬೆಂಕಿ ತಲಿಯೋಳು ಇಟ್ಟಕೊಂಡು ರವಿಗೆ ಕಾತ್ತರೆ ತಡಿಭವದೇ. ಕರ್ಮ ಕಾಂಡ ಜ್ಞಾನ ಕಾಂಡ ಉಪಾಸನ ಕಾಂಡ ಮೂರ ಮರ್ಮ ತಿಳಿಯದವನ ತಿರವಾದಿ ಹವದು ತಿರವಾದಿ.
ಮರ್ಮ ತಿಳಿಯದವನೇ ತಿರವಾದಿ ಹವದು ತಿರವಾದಿ. ಯಾವ ಹಾದಿ ಹೋದರೆ ಭಕ್ತಿಗೈತೆ ಮರ್ಯಾದೆ, ಹವದು ಮರ್ಯಾದೆ. ಭಯ ಭಕ್ತಿ ಇಲ್ಲ ಭವ ಬಾಧೆ ಹವದು ಭವ ಭಯ ಭಕ್ತಿ ಇಲ್ಲ ಭವ ಬಾಧೆ ಹವದು ಭವ ಬಾಧೆ. ಅದಕ್ಕೇನ್ ಕೇಳತ್ತಾರ್ರಿ ಹುಡುಗಿ?
ಏನಂತಾರ್ರಿ?
ಹಾದಿ ಒಳಗ ಮೂರು ಹಾದಿಗಳು ಉಂಟು.
ಹೌದು.
ಹೇಳತ್ತಾರ ಏನೇನ್ರಿ?
ಹೇಳಲ್ಲ, ಕರ್ಮ, ಉಪವಾಸ, ಜ್ಞಾನ.
ಕರ್ಮ ಕಾಂಡ, ಜ್ಞಾನ ಕಾಂಡ, ಉಪಾಸನೆ ಕಾಂಡ, ಇವೇ ಮೂರು ಹಾದಿ ಅಂತ ಹೇಳ್ತಾರ ಕವಿಗಳು.
ಹೌದು, ಹೌದಲ್ರಿ.
ಅದಕ್ಕೆ ಯಾವ ಹಾದಿಲಿ ಹೋದರ ಮತ್ತ ಭಕ್ತಿಗೆ ಐತಿ ಮರ್ಯಾದೆ
ಹೌದು.
ಹೇಳ್ತಾ ಇದ್ದಾರ.
ಹೌದು, ನೋಡ್ಕೊಂಡಿದ್ದೇನ ಈಗ ನೋಡೋಣ, ಹೇಳ್ತಾರೆ ಹೇಳ್ತಾರೆ ಎಲ್ಲ ಮಾಡ್ತಾರೆ ಅವರು.
ಏನ್ ಬಂದ್ರಿ?
ಹ್ಮ್.
ಅದಕ್ಕ ಜ್ಞಾನ ಕಾಂಡಕ ಕಲಿಯಲ್ಲ ಚಂದಾಗಿ ನೋಡಿ ಬರವು, ನೋಡಿ ಬರವು. ಅನಂತ ನಾನೇ ಅನಾದಿ ಹವದು ಅನಂತ ನಾನೇ ಅನಾದಿ ಹವದು. ಉಳಿದ ನಮಸ್ಕಾರ ಏತಕ್ಕೆ ಎಲ್ಲಿ ಇಟ್ಟಿದೆ ನಿನ್ನ ಬೋಧಿ, ಇಟ್ಟಿದೆ ನಿನ್ನ ಬೋಧಿ. ನಿನಗೆ ನೀನು ನಮಿಸು ಆತ್ಮ ಹೊಂದೆ ಹವಾದು ಆತ್ಮ. ಅದಕ್ಕೆ ಹೇಳ್ತಾಳೆ ಹೆಣ್ಮಗಳು, ಏ ನಮಸ್ಕಾರ ಯಾವ್ಯಾವ ಅದಾವ ಕೇಳತ್ಯಾರ.
ಏನ್ ಹೇಳ್ತಾರಿ? ಯಾವ್ಯಾವ ಅದಾವ ಕೇಳಕತ್ತಾರಿ.
ಆಕೆ ನೋಡ್ರಿಪ್ಪ, ಸಾನಿ ಹೋಗ್ತಾಳ ಹೆಣ್ಮಗಳು.
ಸಾಲಿಗೆ ಹೋಗ್ತಾಳು.
ಅಲ್ಲಿ ಹೋಗ ನಾನು ವೆರಿ ಗುಡ್ ಅಂತಾರೆ.
ಹಾ ಹಾ, ಅದಕ್ಕೂ
ಅದಕ್ಕೊಂದು ನಮಸ್ಕಾರ ತಿಳಿದ ಆಕಿ.
ಹೌದು.
ನಮಸ್ಕಾರ ತಿಳದ.
ಮತ್ತೆ ಹೆಣ್ಮಕ್ಳ ಮೇಲೆ ಕೂಡಿ ಕೊಳ್ಳಿ ಬೀಳ್ತಾರೆ,
ತಿಕ್ಕಾಡ್ತಾರಲ್ಲ ಈಚೆ ಕಡೆ ಒಮ್ಮಿ ಹಿಂಗೊಮ್ಮಿ ಹಿಂಗೊಮ್ಮಿ.
ಅದನ್ನು ನಮಸ್ಕಾರ ಹೇಳ್ತಾರೆ ಅವರು.
ಹಾ ಹಾ
ಮತ್ತು thank you very good, ಮತ್ತು ಗುಡ್ ಗುಡ್ ಅದಾರ. ಮತ್ತೆ ಅದ್ಯಾರೋ ಯಾವ ನಮಸ್ಕಾರ ಗೊತ್ತಿಲ್ಲ.
ಹಾ ಹಾ, ಗುಡ್ಡತ್ತಾರ. ಹಾ ರೀ,
ನೋಡ್ರಿ, ನಮಸ್ಕಾರ ಅಂತ ಎದಕ್ಕಂದಾರ ನೋಡ್ರಿ, ಒಳ್ಳೆಯವನಿಗೆ ನಾ ಯಾರಕ್ಕಿಂತ ಸಣ್ಣವಪ್ಪ,
ಯಾವ್ದಕ್ಕಂದಾರ್ರಿ? ಎಲ್ಲಾರ್ಗಿಂತ ಸಣ್ಣವ
ಅದಕ್ಕೆ ನಿನಗೆ ನಾನು ಸಣ್ಣಾಗಿ ನಡೀತೇನೆ ತಿಳ್ಕೊಂಡು ನಮಸ್ಕಾರ ಅಂತಾರೆ.
ನಮಸ್ಕಾರ ಅಂತಾರ.
ಇದು ಒಳ್ಳೆಯವರಿಗೆ ಒಂದೇ ನಮಸ್ಕಾರ ತರ್ಗಿಡಿ,
ಒಳ್ಳೆಯವ್ರಿಗೆ ಒಂದೇ ನಮಸ್ಕಾರ,
ಸೋಟನಿಗೆ ಸಾಟಿ ನಮಸ್ಕಾರ,
ಸೋಟನಿಗೆ ಸಾಟಿ ನಮಸ್ಕಾರ.
ನಿಮ್ಮಂತ ಸುಳ್ಳರಿಗೆ ಸೋಳ ನಮಸ್ಕಾರ.
ಏನು ಈ ದೇವ್ರಿಗೆ ಅನ್ನೋರು ಸುಳ್ಳುಗಳಿಗೆ ಸೋಳ ನಮಸ್ಕಾರ ಐತ್ರಿ.
ಅದಕ್ಕೆ ಇವೆಲ್ಲ ಅನಂತರ ನಮಸ್ಕಾರ.
ಹೆಂಗ್ರಿ?
ಇವ್ ಖರೆ ನಮಸ್ಕಾರ ಅಂದ್ರೆ ಒಂದು.
ಏನೋ ಒಂದದ.
ಒಂದು ನಮಸ್ಕಾರ.
ಹಾ.
ಗುರುವಿಗೆ ಮಾತ್ರ ಸೇರ್ ಸಾಷ್ಟಾಂಗ ನಮಸ್ಕಾರ ಒಂದಿತಿ.
ಹೌದು ಹೌದು.
ಇವಾಗ ಬಿಟ್ಟು ಯಾವ ನಮಸ್ಕಾರ ಇಲ್ಲ.
ಏನೇನು ಇಲ್ಲ.
ಮತ್ತೆ ನೀವು ಏನೇ ಹೊಡ್ಕೊಂಡು ಬಂದ್ರಿ ಅವ್ರು ನೋಡೋನು.
ಹೇಳ್ತೀರ?
ಅದು ನಿಜ ಅಂತ ಇಟ್ಕೊಳ್ಳಿ.
ನಿಜವಾದ ಇಟ್ಕೋರಿ.
ಬಾಕಿ ಎಲ್ಲ ನಾವ್ ಏನ್ ಬೈತೇವು ಕಳೆದು ಹೋಗಿದ್ದವು.
ಹೌದು ಹೌದ್ರಿ.
ಹೋಯ್ತು ದೂರ ಯಾರಿಗೆ ಗಂಟು ಬೀಳಲ್ಲ.
ಉಳ್ದ ನಮಸ್ಕಾರ ಏತಕೆಯಲ್ಲಿ ಇಟ್ಟಿದ ನಿನ್ನ ಬೋಧಿ, ಇಟ್ಟಿದ ನಿನ್ನ ಬೋಧಿ. ನಿನಗೆ ನೀನು ನಮಿಸು ಆತ್ಮ ಹೊಂದೆ ಹವಾರು ಆತ್ಮ. ನಿನಗೆ ನೀನು ನಮಿಸು ಆತ್ಮ ಹೊಂದೆ ಹವಾರು ಆತ್ಮ. ಏ ತಾನೇ ತಾನಾದಾಗ ಇನ್ನೇನೇನೇನೈತೆ ಹುಡುಗಿ ಮನೋಭಾವಲಯವಾದ ಮಾರ್ಗವಿದು. ಹೌದು, ಮನೋಭಾವಲಯವಾದ ಮಾರ್ಗವಿದು. ಏ ಮಹಾತ್ಮ ಗಾಂಧಿ ತತ್ವ ಸಾಧಾರಣ ಇದ್ದಿದ್ದಿಲ್ಲ. ಏ ಮಂದಿದ ಹೇಳಿ ಏನು ಫಲವಿಲ್ಲ. ಹೌದಪ್ಪ. ಹೌದು, ಮಂದಿದ ಹೇಳಿ ಏನೋ ಫಲವಿಲ್ಲ. ಏ ಅಂತವ್ರಕ್ಕಿಂತಲೂ ನೀನೇ ಚಲೋ ಆದಿ, ಯಾರ ಮಹಾರಾಜ ಮೊರೆಯುವರಿಲ್ಲ. ಹುಡುಗಿ ಅಂತವ್ರಕ್ಕಿಂತಲೂ ನೀನೇ ಚಲೋ ಆದಿ, ಯಾರ ಮಹಾರಾಜ ಮೊರೆಯುವರಿಲ್ಲ. ಏ ಮಹಾದೇವಿ ಮಲ್ಲಮ್ಮನಂಗ ನಡೆಯೋದೇತೋ, ಇವರು ಗಂಡನ ಯಾಕ ಮಾಡಕೋಲಿಲ್ಲ? ಹೌದು, ಗಂಡನ ಯಾಕ ಮಾಡಕೋಲಿಲ್ಲ?
ಏ ಮಮತೆಯಿಂದ ಬೆಳೆದು ಭಂಡಾರ ಹಚ್ಚಕೊಂಡ್ರೆ ಕೊಳ್ಳಾಗ ಗುಳ್ಳ ಕಟಗೋಲಿಲ್ಲ. ಹುಡುಗಿ ಮಮತೆಯಿಂದ ಬೆಳೆದು ಭಂಡಾರ ಹಚ್ಚಕೊಂಡ್ರೆ ಕೊಳ್ಳಾಗ ಗುಳ್ಳ ಕಟಗೋಲಿಲ್ಲ. ಮನಂಗ ನೀವು ನಡಿದಿತ್ತು.
ಹೌದಲ್ಲ?
ಗಂಡನ ಯಾಕೆ ಮಾಡ್ಕೊಲಿಲ್ಲ?
ಹೌದಲ್ಲ?
ಬೇಕಿಲ್ಲ?
ಮಾಡಿಕೊಟ್ರೆ ಮಾಡ್ಕೋತಿರು.
ಮಾಡಿಕೊಟ್ರ?
ಅದೇ ಮಾಡ್ಕೊಂಡಿಲ್ಲ ಹೊಲತ್ತಾರೆ.
ಬ್ಯಾಡ ತರತ್ರಿ.
ಮಾಡ್ಕೊಳ್ಳೋರು ಬೇಕಲ್ಲ ಯಪ್ಪ.
ಮಾಡ್ಕೊಳ್ಳೋರ್ಗೆ ಬೇಕಾ? ಇವ್ರು ಮಾಡಿಕೊಟ್ರ ಅಂದ್ರ ಮಾಡ್ಕೋತಾರತ್ರಿ.
ಈಗ ಬರೇ ಎಲ್ಲ ನೌಕರಿ, ನೌಕರಿ ಇದ್ರೆ, ನೌಕರಿ ಇದ್ರೆ ಗಂಡ, ಗಂಡ ಇಲ್ದಿಲ್ಲ.
ಬರೇ ನೌಕರಿ ನೌಕರಿ ಅಂತ ಹೇಳಿ ಹಳಿವಾಯಿ ಕೂತಾವ್ರಿಗೆ ಎಷ್ಟು.
ಮುಗಿದಾವೆಲ್ಲ ತಲೆಯೆಲ್ಲ ಬೆಳಗಾಗಿ.
ತಲಿ ಬೆಳಗಾಗ್ಯಾವ. ಈಗ ಮೊಬೈಲ್ದಾಗ ಬಿಡ್ಲತ್ತಾರ್ರಿ.
ಹೌದು.
ನಂದು ಈಗ 18 ವರ್ಷ. ನಿಮ್ ಕಡೆ ಗಂಡದ ನೋಡ್ರಿ ಅಂತ ಬಂದವ್ರ ಹೆಣ್ಮಕ್ಳಿಗೆ.
ಅವೆಲ್ಲ.
ಹೌದಲ್ಲ, ಬಂದವ್ರಿ ಮೊಬೈಲ್ದಾಗ.
ಮೊಬೈಲ್ದಾಗ ಬಿಡ್ಲತ್ತಾರ, ದಿನಂಪ್ರತಿ ಸಾವಿರಾರು ಬರ್ಲತ್ತಾವ.
ಹೌದು.
ಇಲ್ಲಿ ತನ ನೌಕರಿ ಬೇಕು. ಈಗ ಹೆಂಗ್ ಸಿಕ್ಕ ನೌಕರಿ ಎಲ್ಲ ಹಳಿದಾತಂದ್ರ.
ಈಗೆಲ್ಲ ಪುಕ್ಕಟ್ ಒಯ್ಯ ಅಂದ್ರು ಒಯ್ಯಂಗಿಲ್ಲ ಯಾರು.
ಪುಕ್ಕಟ್ ಒಯ್ಯ ಅಂದ್ರ ಒಯ್ಯಲತ್ರಿ.
ಇಲ್ಲ, ಹಂಗೆ.
ಏ ಪರ ಪುರುಷರಿಗೆ ಎಲ್ಲವ ಕೆಟ್ಟಿದಿಲ್ಲ. ಹುಡುಗಿ ಅವರಂಗ ಇವರ್ಯಾಕ ನಡಿಲಿಲ್ಲ? ಹೌದು, ಅವರಂಗ ಇವರ್ಯಾಕ ನಡಿಲಿಲ್ಲ? ಏ ಪರ ಪುರುಷರ ಅಂದ್ರ ಸಕ್ಕರೆ ಸವಿ ನಿಮಗ ಸರಗ ಹಾಸ್ತ್ರೆ ನಾಚಿಕೆ ಇಲ್ಲ. ಏ ಪರ ಪುರುಷರ ಅಂದ್ರ ಸಕ್ಕರೆ ಸವಿ ನಿಮಗ ಸರಗ ಹಾಸ್ತ್ರೆ ನಾಚಿಕೆ ಇಲ್ಲ. ಅದಕ್ಕೆ ಏನ್ ಹೇಳ್ತಾರು?
ಏನ್ ಹೇಳ್ತಾರಿ?
ಇವ್ರು ಎಲ್ಲವೋ ಪರಪುರುಷರಿಗೆ ಕೆಟ್ಟಿಲ್ಲ ಅಂತ ಹೇಳ್ತಾರ.
ಹೌದಲ್ಲ?
ಪರಪುರುಷರಿಗೆ ನೀವ್ ಯಾಕೆ ನಡಿಲಿಲ್ಲ?
ಹೌದ್.
ಪರಪುರುಷರಂದ್ರ ಸಕ್ಕರಿ ಸವಿ ನಿಮಗ.
ಹೌದು.
ಸೆರಗ ಹಾಸ್ತಿರಿ ನಾಚಿಕಿಲ್ಲ ಅಂತ ಕೇಳತ್ತಾರ ಅಂದೇವಾಡಿ ದೈವಗಳ.
ಇಂಥ ಕೃತಿ ಯಾಕೆ ಮಾಡ್ತೀರಿ ಅಂತ ಕೇಳ್ತಾರ ಅವ್ರು.
ಇಂಥ ಕೃತಿ ನಿಮ್ಮವ್ರು ಯಾಕೆ ನಡೆಸಿರಿ ಅಂತ ಕೇಳ್ತಾರ.
ಹೌದಲ್ಲ?
ನೋಡುನು ಬಂದು ಏನೇನ್ ಹೇಳ್ತಾರ ಮುಂದಿನ ಸಂದಿಗೆ. ಹಾ.